ಅದ್ರ ಜೊತೆಗೆ ಪೌರಾಣಿಕ ಕ್ಯಾರೆಕ್ಟರ್ ಬೇರೆ ಮಾಡ್ತಾ ಇದ್ದೀನಿ ಅಂತಂದರೆ, ಯಾಕೆಂದರೆ ಎಲ್ಲಿ MBA, ಎಲ್ಲಿ ಮಾನಸ, ಎಲ್ಲಿ ಮೀರಾ, ಬಟ್ ಈಗ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ, ಅದರಲ್ಲಿ ಕೂಡ ಶಿವನಿಗೆ ಮಗಳು ಇದ್ದಾರೆ ಅನ್ನೋ ಒಂದು ವಿಷಯನೇ ಕೆಲವರಿಗೆ ಗೊತ್ತಿರಲ್ಲ. ಸೊ ಈ ಪಾತ್ರ ಮಾಡ್ತಾ ಇರೋ ಮಾನಸ ಅವ್ರಿಗೂ ಕೂಡ ಗೊತ್ತಿತ್ತೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ, ಬಟ್ ಆ ಒಂದು ಪಾತ್ರನ ಮಾಡ್ತಾ ಇದ್ದಾರೆ. ಆ ಒಂದು ಪಾತ್ರ ಮಾಡಬೇಕಾದ್ರೆ ಎಷ್ಟು ಶಾಕ್ ಆಯಿತು ಅಂದರೆ, ಶಿವನಿಗೆ ಮಗಳ, ಗಣೇಶ ಮತ್ತು ಷಣ್ಮುಖ ತಾನೇ ಇಬ್ಬರು ಇರೋದು, ಮಗಳು ಎಲ್ಲಿಂದ ಬಂದಳು ಅನ್ನೋ ಒಂದು ಕ್ವಶನ್ ಮಾರ್ಕ್ ಜೊತೆ ಆ ಕ್ಯಾರೆಕ್ಟರ್ನ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಅಫ್ಕೋರ್ಸ್ ನನಗೂ ಕೂಡ ಗೊತ್ತಿರಲಿಲ್ಲ. I mean obviously ಅದು ನಮ್ಗಳ ತಪ್ಪು. ಸೊ ನಮ್ಮದೇ ಓನ್ ಪುರಾಣಗಳನ್ನು, ನಮ್ಮದೇ ಓನ್ ಏನೋ ದೇವ್ರುಗಳ ಬಗ್ಗೆ ನಾವೇ ತಿಳ್ಕೊಂಡಿರಲ್ಲ, ಅದು ಆ್ಯಕ್ಚುಲಿ ಬಹಳ ತಪ್ಪು. ಸೊ ಆ ಥರ ಒಂದು ಇದ್ರಲ್ಲಿ ನೋಡೋಕೆ ಹೋದರೆ ಈ ಥರ ಸೀರಿಯಲ್ಸ್ ಅದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಎಲ್ಲೋ ಒಂದು ಕಡೆ ವಿಜುವಲ್ ಮೀಡಿಯಾ ಅನ್ನೋದು ನಾವು ಒಂದ್ಸತಿ ನೋಡ್ಬಿಟ್ರೆ ಅದು ಯಾವಾಗಲೂ ಮನಸ್ಸಲ್ಲಿರುತ್ತೆ. ಆ್ಯಕ್ಚುಲಿ ಶಿವಂಗೆ ಬರೀ ಇಬ್ಬರು ಗಂಡು ಮಕ್ಕಳಷ್ಟೇ ಅಲ್ಲ, ಅದನ್ನು ಹೊರತುಪಡಿಸಿ ಇನ್ನೂ 3 ಜನ ಹೆಣ್ಮಕ್ಳಿದ್ದಾರೆ. ಒಂದು ಅಶೋಕ ಸುಂದರಿ ಅಂತ ಹೇಳಿ ನಾನು ಪ್ಲೇ ಮಾಡ್ತಿರುವಂಥ ಕ್ಯಾರೆಕ್ಟರು, ಎರಡನೇದು ಜ್ಯೋತಿ ಅಂತ ಹೇಳಿ, ಈಗ ಷಣ್ಮುಗನ ಕೈಲಿ ಏನದೊಂದು ತ್ರಿಶೂಲ ಥರ ಇರುತ್ತಲ್ಲ, ಸೊ ನಾನು ಗೂಗಲಲ್ಲಿ ನೋಡಿದಷ್ಟೇ ಇದು, ಇನ್ನೂ ಅದಕ್ಕೆ ಥಿಯರೀಸ್ ಇರಬಹುದು. ಸೊ ಆ ವೇಲ್ ಅಂತ ಏನು ಕರಿತೀವಿ ಅದು. ಆ್ಯಂಡ್ ಮೂರನೇ ಮಗಳ ಹೆಸರು ಬಂದು ಮಾನಸ ಅಂತ ಹೇಳಿ, ಮೂರನೇ ಮಗಳ ಹೆಸರು ಮಾನಸ ಅಂತಾನೆ ಅಂತೆ. ಸೊ ಈ ಅಶೋಕ ಸುಂದರಿನ ನಾವು ಸೌತ್ ಇಂಡಿಯಾನಲ್ಲಿ ಬಾಲ ತ್ರಿಪುರ ಸುಂದರಿ ಅಂತ ವರ್ಷಿಪ್ ಮಾಡ್ತೀವಂತೆ. ವರ್ಷಿಪ್ ಮಾಡ್ತೀವಿ, ದೇವಸ್ಥಾನಗಳು ನಾವು ಹೋಗಿದ್ದೀವಿ. ಆದರೆ ಆಕೆ ಶಿವನ್ ಮಗಳು, ಆಕೆಯ ನಿಜವಾದ ಹೆಸರು ಅಶೋಕ ಸುಂದರಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇದೇ ರೀತಿ ಮಾನಸ ಅನ್ನೋಂಥ ಮಗಳೇನಿದ್ದಾಳೆ, ಆಕೆನ ಬೆಂಗಾಲಲ್ಲಿ ತುಂಬಾನೇ ವರ್ಷಿಪ್ ಮಾಡ್ತಾರೆ. ಇದೆಲ್ಲ ನನಗೆ ಈ ಪಾತ್ರನ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಯಿತು. And also being an actor ಎಲ್ರಿಗೂ ಕೂಡ ವರ್ಸಟೈಲ್ ಕ್ಯಾರೆಕ್ಟರ್ಸ್ ಪ್ಲೇ ಮಾಡಬೇಕು ಅಂತ ಇರುತ್ತೆ. ನಾನು ಜೊತೆ ಜೊತೆಯಲ್ಲಿ ಮಾಡಿದೆ. ಅದಾದಮೇಲೆ ಅದಕ್ಕಿಂತ ಇನ್ನೂ ಸ್ವಲ್ಪ ತುಂಬಾ ಪಾಶ್ ಆಗಿರುವಂಥ ಒಂದು ಕ್ಯಾರೆಕ್ಟರು, ಒಂದು ಇಡೀ ಕಂಪನಿಗೆ ನಾನು ಬಾಸ್ ಆಗಿರ್ತೀನಿ, ಆ ಥರದ್ದು ಒಂದು ಕ್ಯಾರೆಕ್ಟರ್ನ ಒಲವಿನ ನಿಲ್ದಾಣದಲ್ಲಿ ಮಾಡಿದೆ. ಅದಾದಮೇಲೆ ಈಗ ಲಕ್ಷ್ಮೀ ನಿವಾಸನಲ್ಲಿ ನಾನೊಂದು ಕಂಪ್ಲೀಟ್ ಟ್ರೆಡಿಷ್ನಲ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ರೇಷ್ಮೆ ಸೀರೆ, ಜಡೆ, ಹೂವು, ಆ ಥರದ್ದು. ಆ್ಯಂಡ್ ಅದ್ರ ಜೊತೆಗೆ ಈಗ ಈ ಒಂದು ಪೌರಾಣಿಕ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬಾ ಅದರಲ್ಲಿ ಡಿಫ್ರೆನ್ಸಸ್ ನನಗೆ ನೋಡೋದಕ್ಕೆ ಸಿಗ್ತಾ ಇದೆ, ಡಿಫ್ರೆಂಟ್ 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 ಕ್ಯಾರೆಕ್ಟರ್ಸ್ನ ಮಾಡಿ. ಅಫ್ಕೋರ್ಸ್ ಚಾಲೆಂಜಿಂಗ್ ಡೆಫಿನೆಟ್ಲಿ. ಅದು ನಮ್ಮ ದೇವ್ರ ವಿಷಯ ಅಂತ ಬಂದಾಗ ಉಚ್ಚಾರಣೆ ಆಗಿರ್ಬೋದು ಅಥವಾ ಮಾತಾಡೋದಾಗಿರ್ಬೋದು, ಹಿಂಗಂದಂಗೆಲ್ಲ ಮಾಡೋಕ್ಕಾಗಲ್ಲ. But challenging but yet very blissful, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್.
ಎಸ್, ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಈಗ ಪೌರಾಣಿಕ ಅಂತಂದರೆ ಅದು ಬರೀ ಈಗ ಅಥವಾ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಅದು ತಲೆ ತಲೆಮಾರಿನಿಂದ ಹುಟ್ಟಿ ಬಂದಂತಹ ಒಂದು ಪಾತ್ರಗಳು. ನಿಜಕ್ಕೂ ಕೂಡ ನಮ್ಮ dr rajkumar ಆಗಿರ್ಬೋದು, ವಜ್ರಮುನಿಯವರಾಗಿರ್ಬೋದು, ಹಾಗೆ ಇನ್ನು ಹಲವಾರು ಕನ್ನಡದ ನಟರುಗಳು ಆ ಒಂದು ಪಾತ್ರದಲ್ಲಿ ಅಭಿನಯಿಸಿ ಇಡೀ ಆ ಒಂದು ನಮ್ಮ ಭಾರತ ದೇಶದಲ್ಲೇ ಈ ಥರದೊಂದು ಪಾತ್ರನ ಮಾಡೋರು ಒಂದು ಅಷ್ಟು ಪವರ್ಫುಲ್ ವ್ಯಕ್ತಿಗಳು ಅಂತಂದರೆ ಅದು ನಮ್ಮ karnataka ದಲ್ಲಿ ಇರೋರೇ ಅಂತಲೇ ಅವರೇ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಅಣ್ಣವ್ರ ಥರ ಆ ಥರ ಒಂದು ದೇವ್ರ ಪಾತ್ರ ಆಗಿರ್ಬೋದು, ರಾಜನ ಪಾತ್ರ ಆಗಿರ್ಬೋದು, ಯಾರು ಕೂಡ ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂತ ಅಂಥ ಒಂದು ನೆಲದಲ್ಲಿ ಮತ್ತೆ ನೀವು ಈ ಜನ್ರೇಷನಲ್ಲಿ ಪೌರಾಣಿಕ ಪಾತ್ರಗಳನ್ನ ತರ್ತಾ ಇದ್ದೀರಾ. ಸೊ ಆ ಥರದ ಒಂದು ಪಾತ್ರಗಳನ್ನ ನೀವು ಮಾಡಬೇಕಾದ್ರೆ ನಿಮ್ಗೆ ಅನ್ಸುತ್ತಾ ಇದು ನಿಜಕ್ಕೂ ಕೂಡ ಹಿಂದೆ ಅಣ್ಣವರು ಅಥವಾ ಹಲವಾರು ದೊಡ್ಡ ದೊಡ್ಡ ನಟಿಯರು ಮಾಡಿದಂಥ ಒಂದು ಪಾತ್ರದಷ್ಟೇ ಡೆಪ್ತಾಗಿ ಈಗ ಅದು ಕ್ರಿಯೇಟ್ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತಾ? ಅಥವಾ ಇಲ್ಲ ಇದು ಮೇಲ್ಮೇಲೆ ಇದೆ, ಅಥವಾ ಅದು ಇನ್ನೂ ಡೆಪ್ತಲ್ಲಿತ್ತು, ಇನ್ನೂ ಈಗ ಮಾಡ್ತಿರೋರು ಅಷ್ಟೇ ಡೆಪ್ತ್ ಇಳಿಬೇಕು ಅಂತ ಅನ್ಸುತ್ತಾ?
ಇಲ್ಲ, ಪಾತ್ರ ಇವಾಗ ಅದು ಚಾನೆಲ್ ಕಡೆಯಿಂದಾಗಲಿ ಅಥವಾ ಏನು ಪ್ರೊಡಕ್ಷನ್ ಹೌಸ್ ಕಡೆಯಿಂದಾಗಲಿ ಪಾತ್ರಕ್ಕೆ ಎಲ್ಲ ಥರದ ಡೆಪ್ತ್ ಆ್ಯಂಡ್ ಡೆಫಿನಿಷನ್ ಇದೆ. ನಾವು ಕಲಾವಿದರು ಅದರಲ್ಲಿ ಇನ್ನೂ ಇಳಿಬೇಕು, ಅದನ್ನು ಇನ್ನೂ ಮೈಗೂಡಿಸ್ಕೋಬೇಕು. ಏನಾಗ್ತಿತ್ತು ಅಂದರೆ ಅದು ಅಣ್ಣೋರಾಗಿರ್ಬೋದು ಅಥವಾ ಆಗ ಮಾಡ್ತಿದ್ದಂಥ ಎಷ್ಟೋ ಜನಕ್ಕೆ ಸ್ಟ್ರಾಂಗ್ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋದು. ಇವಾಗ ಥಿಯೇಟ್ರಲ್ಲೂ ಕೂಡ ಪೌರಾಣಿಕ ಪಾತ್ರಗಳನ್ನು ಮಾಡೋದು ತುಂಬಾ ಕಡಿಮೆ ಆಗಿದೆ. ಅವರು ತುಂಬ ರಿಯಲಿಸ್ಟಿಕ್ ಆ್ಯಂಡ್ ತುಂಬ ಇವಾಗ ಟುಡೇಸ್ ಜನ್ರೇಷನ್ಗೆ ಏನು ಬೇಕು ಆ ಥರದ ನಾಟಕಗಳನ್ನ ಜಾಸ್ತಿ ಮಾಡ್ತಾರೆ. ಮುಂಚೆ ಹಾಗಲ್ಲ, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಅದನ್ನೇ ಡ್ರಾಮಾದಲ್ಲೂ ಕೂಡ ಪೋರ್ಟ್ರೇ ಮಾಡ್ತಿದ್ದು. ಹಾಗಾಗೋದೆಲ್ಲ ಅವ್ರಿಗೆ ತುಂಬ ಈಸಿ ಆಗೋದು. ಬಟ್ ಬೀಯಿಂಗ್ ಆ್ಯನ್ ಆ್ಯಕ್ಟರ್ ಒಂದು ನಗ್ಸೋದು ಎಷ್ಟು ಕಷ್ಟನೋ ಪೌರಾಣಿಕ ಪಾತ್ರಗಳು ಅಷ್ಟೇ ಕಷ್ಟ. ಅದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಇವಾಗ ರಿಯಲಿಸ್ಟಿಕ್ ಪಾತ್ರ ಮಾಡೋದಾದರೆ ಮೀರಾ ಹೆಗ್ಡೆ ಆಗಿ ನಾನು ನಾನಾಗೇ ಇರ್ಬೋದು. ಉಚ್ಚಾರಣೆ ಕೂಡ ಎಲ್ಲೋ ಒಂದು ಕಡೆ ಆ ಕಡೆ ಈ ಕಡೆ ತೊದಲಿದ್ರೂ ಪರವಾಗಿಲ್ಲ, because as a character ನೀವು ಅದನ್ನು ಮಾಡ್ತೀರ ಅನ್ನೋ ಥರ ಆಗೋಗ್ಬಿಡುತ್ತೆ. ಬಟ್ ಪೌರಾಣಿಕ ಪಾತ್ರಗಳು ಹಾಗಲ್ಲ, ಅದು ಆ ಪಾತ್ರ ಹೇಗಿತ್ತು ಹಾಗೆ ಮಾಡಬೇಕು, ಅದನ್ನು ಮೈಗೂಡಿಸ್ಕೋಬೇಕು. ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಕಡೆ ಈ ಕಡೆ ತಿರ್ಗೋದಾಗಿರ್ಬೋದು, ಒಬ್ಬರನ್ನ ನೋಡೋದಾಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಎಲ್ಲನೂ ಕೂಡ. ಬಟ್ ನಾನು ತುಂಬ ಎಂಜಾಯ್ ಮಾಡ್ತಿದ್ದೀನಿ ಅದನ್ನು. ನಾನು ಆ ಹಳೆ ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ ಅದರಲ್ಲೂ ಕೂಡ. ನಿಮಗೆ ತೀರಾ ಅದು ಆಗ್ತಿಲ್ಲ ಮೇಡಮ್ ಅಂತ, because ಕನ್ನಡದಲ್ಲಿ ಡಬ್ಬಿಂಗ್ ಬೇರೆ ಇಲ್ವಲ್ಲ, ಬೇರೆ ಲ್ಯಾಂಗ್ವೇಜಸ್ ಥರ. ನಿಮ್ಗೆ ತೀರಾ ಆಗಿಲ್ಲ ಅಂತಂದರೆ ಮೇಡಮ್ ನೀವು ಇವತ್ತಿನ ಕನ್ನಡನೇ ಮಾತಾಡ್ಬಿಡಿ ಪರವಾಗಿಲ್ಲ ಅಂತ ಹೇಳ್ತಾರೆ ಪಾಪ ಅಲ್ಲಿ. ಬಟ್ ಇಲ್ಲ, ನಾನು ಅದನ್ನೇ ಮಾತಾಡ್ತೀನಿ ಅಂತ ಹೇಳಿ ನನಗದು ಜಾಸ್ತಿ ಅದು ಆ ಹಳಗನ್ನಡದಲ್ಲಿ ಆ ಥರ ಮಾತಾಡ್ದಾಗ್ಲೇ ಆ ಡೈಲಾಗ್ ಡೆಲಿವರಿ ಮಾಡ್ಬೇಕಾದ್ರೆ ಫೋರ್ಸ್ ಆಗಿರ್ಬೋದು ಎಲ್ಲ ಬರೋದು. ನಾನು ಅದನ್ನು ಟ್ರೈ ಮಾಡಿದ್ದೀನಿ. ಇವಾಗಿನ ಕನ್ನಡ ಮಾತಾಡಿದ್ರೆ ಡೆಫಿನೆಟ್ಲಿ ಆ ಪಾತ್ರಕ್ಕೆ ಜಸ್ಟಿಸ್ ಒದಗ್ಸೋಕ್ಕೆ ಆಗೋದೇ ಇಲ್ಲ. ಆ ಫೋರ್ಸು ಬರಲ್ಲ, ಆ ಒಂದು ಪ್ರೊನೌನ್ಸಿಯೇಷನ್ ಬರಲ್ಲ, ಬಾಡಿ ಲ್ಯಾಂಗ್ವೇಜೇ ಕೂರಲ್ಲ. ಹಾಗೆ ಆ ಕನ್ನಡ ಮಾತಾಡಿದ್ರೆ ಮಾತ್ರ ಬರುತ್ತೆ.
ಓಕೆ, ಆಗಲೇ ನೀವು ಮಾತಾಡ್ತಾ ಹೇಳಿದ್ರಿ ಇಂದಿನ ಆ್ಯಕ್ಟರ್ಗಳಿಗೆ ಒಂದು ಸ್ಟ್ರಾಂಗ್ ಅಂತಂದರೆ ಥಿಯೇಟ್ರ್ ಬ್ಯಾಕ್ಡ್ರಾಪ್ ಇತ್ತು ಅಂತ. ಬಟ್ ಅದು ಓಕೆ, ಒಪ್ಕೊಳ್ಳೋವಂಥ ಒಂದು ವಿಷಯನೇ. ಈಗಿನವರು ಕೂಡ ಅದನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಕಲಿಬೋದು, ಅದು ಕೂಡ ಅವ್ರಿಗೊಂದು ಆಪ್ಷನ್ ಇದೆ. ಆದರೆ ಈಗಿನ ಟೆಕ್ನಾಲಜಿಗೂ ಆಗಿನ ಟೆಕ್ನಾಲಜಿಗೂ, ಯಾಕೆಂತಂದರೆ ಈಗ ಬರೀ ಗ್ರೀನ್ ಕ್ಲಾತ್ ಹಾಕ್ಕೊಂಡು ಯಾವ ಲೋಕ ಬೇಕಾದರೂ ಸೃಷ್ಟಿ ಮಾಡ್ಬೋದು. ಆದರೆ ಆಗಿನ ಕಾಲದಲ್ಲಿ ಅದು ಚಾನ್ಸೇ ಇಲ್ಲ. ಪ್ರತಿಯೊಂದನ್ನು ಕೂಡ ಕೈಯಲ್ಲೇ ಕ್ರಿಯೇಟ್ ಮಾಡ್ತಾಯಿದ್ರು, ಅವರೊಂದು ಕಲ್ಪನೆಯಲ್ಲೇ ಕ್ರಿಯೇಟ್ ಮಾಡ್ತಾಯಿದ್ರು, ಅದನ್ನು ಅವರ ಕೈಯಾರನೇ ಮೂಡಿಸ್ತಾಯಿದ್ರು. ಬಟ್ ಈಗ ಎಲ್ಲ ಟೆಕ್ನಾಲಜಿ, ಒಂದು ಗ್ರೀನ್ ಕ್ಲಾತ್ ಹಾಕಿ ದೇವಲೋಕನೇ ಇಳಿಸ್ಬೋದು ಅಥವಾ ಒಂದು ಪಾತಾಳ ಲೋಕನೇ ಸೃಷ್ಟಿ ಮಾಡ್ಬೋದು. ಇದನ್ನು ಮತ್ತು ಅದನ್ನು ಎರಡನ್ನೂ ನೀವು ನೋಡಿರ್ತೀರ, ಯಾಕೆಂದರೆ ಹಳೆ ಕಾಲದ ಸಿನಿಮಾಗಳಾಗಿರ್ಬೋದು, ಈಗಿನ ಟೆಕ್ನಿಷಿಯನ್ಸ್ಗಳನ್ನ ಒಂದು ಟೆಕ್ನಾಲಜಿನ ನೋಡಿರಬಹುದು. ಬಟ್ ಎರಡನ್ನೂ ಕಂಪೇರ್ ಮಾಡಿದಾಗ ಈಗಿನವ್ರಿಗೆ ಪೌರಾಣಿಕ ಮಾಡೋದು ಕಷ್ಟನ ಅಥವಾ ಆಗಿನವರು ಎಫರ್ಟ್ ಜಾಸ್ತಿ ಹಾಕಿದ್ರ, ಏನು ಅನಿಸುತ್ತೆ ನಿಮಗೆ?
ಇಲ್ಲ, ಸಿ ಟೆಕ್ನಾಲಜಿ ಅಂತ ಬಂದಾಗ ಅದು ಮಿರಾಕಲ್ಸ್ನ ಬೇಕಾದರೂ ಸೃಷ್ಟಿಸ್ಬೋದು, ಡಿಸಾಸ್ಟರ್ಸ್ನ ಬೇಕಾದ್ರೂ ಸೃಷ್ಟಿಸ್ಬೋದು. ಈಗ ನಾನು ನಮ್ಮ ಇಂಡಿಯನ್ ಇಂಡಸ್ಟ್ರಿ ಅಂತಲೇ ತೊಗೊಂಡ್ರು ಕೂಡ ಬಾಹುಬಲಿ ಅಥವಾ KGF ಇದನ್ನೆಲ್ಲನೂ ಕೂಡ ನೋಡಿದಾಗ ಇದು ಎಲ್ಲರೂ ತುಂಬಾ ಗ್ರಾಫಿಕ್ಸ್ ಯೂಸ್ ಮಾಡಿ ಮಾಡಿರೋವಂಥದ್ದು. ಬಟ್ ಆದರೆ ಏನು ಗೊತ್ತಾ, ಎಲ್ಲಿ ಅದು ಆದಿಪುರುಷ ಅದೇ ನಮ್ಮಲ್ಲಿ ತುಂಬ ಜನಕ್ಕೆ ಅದು ಇಷ್ಟ ಆಗಲಿಲ್ಲ. ಅವ್ರು ಎಫರ್ಟ್ ಹಾಕಿಲ್ಲ ಅಂತ ಅಲ್ಲ, ಮಾಡಿಲ್ಲ ಅಂತಲ್ಲ, ಬಟ್ ಏನಾಗೋಗ್ಬಿಡುತ್ತೆ ಅಂತ ಅಂದಾಗ ನೀವು ಫಿಕ್ಷನಲ್ಲಿ ಇವಾಗ KGF ಆಗಿರ್ಬೋದು ಅಥವಾ ಕಾಂತಾರ ಆಗಿರ್ಬೋದು ಅಥವಾ ಬಾಹುಬಲಿ ಆಗಿರ್ಬೋದು, ನೀವು ಫಿಕ್ಷನಲ್ಲಿ ಏನಾದರೂ ಮಾಡ್ಬೇಕಾದ್ರೆ ಜನಕ್ಕೆ ಏನು ಬೇಕಾದ್ರೂ ತೋರಿಸ್ಬೋದು. ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅನ್ನೋದ್ರ ಮೇಲೆ ಜನ ಅದನ್ನು ರೆಸಿಪ್ರೊಕೇಟ್ ಮಾಡ್ಕೋತಾರೆ. ಬಟ್ ನಾವು ಪುರಾಣ, ನಮ್ಮ ಪೌರಾಣಿಕ ಪಾತ್ರಗಳು, ನಮ್ಮ ದೇವರು, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅಂತ ಬಂದಾಗ ಅದರಲ್ಲಿ ನೀವು ಏನು ಟೆಕ್ನಾಲಜಿ ಅಥವಾ ಅದು ಇದು ಇನ್ನೊಂದು ಮತ್ತೊಂದು ಮಾಡಿದ್ರೆ ಜನ ಅದನ್ನು ಇಷ್ಟಪಡಲ್ಲ, ಅವ್ರು ಅದನ್ನು ರಿಜೆಕ್ಟ್ ಮಾಡೇ ಮಾಡ್ತಾರೆ. ನೀವು ಎಷ್ಟೇ ಕೋಟಿ ಹಾಕಿ ಪಿಕ್ಚರ್ ಮಾಡಿರಿ, ಅವ್ರಿಗೆ ಒಬ್ಬ ರಾಮ ಅಂತ ಅಂದರೆ ಹೇಗೆ ನಮ್ಮ ಅಜ್ಜಿ ಮುತ್ತಾಜಿ ಕಾಲದಿಂದ ಹೇಗೆ ಹೇಳ್ಕೊಂಬಂದಿದ್ರು ರಾಮ ಹಾಗೇ ಕಾಣಿಸ್ಬೇಕು. ನಿಮ್ಗೆ ಅದನ್ನು ಹಾಗೆ ಸ್ಕ್ರೀನ್ ಮೇಲೆ ಕಾಣಿಸೋಕ್ಕಾದ್ರೆ ಮಾತ್ರ ಮಾಡಬೇಕೆ ಹೊರತು ಇಲ್ಲಾಂದ್ರೆ ಟಚ್ ಮಾಡೋಕ್ಕೆ ಹೋಗಬಾರ್ದು. ತುಂಬ ಜನರು ಸೆಂಟಿಮೆಂಟ್ಸ್ ಹರ್ಟ್ ಆಗುತ್ತೆ, ಆಮೇಲೆ ಏನಿದು ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಆ ಥರದ್ರಲ್ಲಿ ಪೌರಾಣಿಕ ಪಾತ್ರಗಳನ್ನು ಮಾಡೋದ್ರಲ್ಲಿ ಅವಾಗಿನ ಜನ್ರೇಷನಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಿದ್ರು ಅಂತ ಅನಿಸ್ತು. ಅವಾಗ ಅವ್ರಿಗೆ ಟೆಕ್ನಾಲಜಿ ಇಲ್ದಿರ್ಬೋದು, ತುಂಬ ದುಡ್ಡು ಖರ್ಚು ಮಾಡಿಲ್ಲದೆ ಇರ್ಬೋದು. ಬಟ್ ಈಗ NTR ಅವ್ರು ಮಾಡಿರೋಂಥ ಪಾತ್ರಗಳಾಗಿರ್ಬೋದು, ನಮ್ಮ dr rajkumar ಅವ್ರು ಮಾಡಿರೋಂಥ ಒಂದು ಸತ್ಯ ಹರಿಶ್ಚಂದ್ರ ಪಾತ್ರ ಆಗಿರ್ಬೋದು, ಅಥವಾ ಒಂದರಲ್ಲಿ dr rajkumar ಅವರು ಒಂದು ವಿಷ್ಣುವಿನ ಪಾತ್ರ ಮಾಡಿದ್ದಾರೆ. ಅವ್ರು ಮಲ್ಕೊಂಡಿರ್ತಾರೆ, ಹಿಂಗೆ ಜಸ್ಟ್ ಕಣ್ಬಿಟ್ಟೇನೋ ನೋಡೋ ಥರ ಪಾತ್ರ. ಆ್ಯಂಡ್ ಆಲ್ಸೋ ರಾಮಾಯಣ ಬರ್ತಿತ್ತಲ್ಲ, ನಾವೆಲ್ಲ ಚಿಕ್ಕ ಮಕ್ಕಳಾಗಿರ್ಬೇಕಾದ್ರೆ ಎಷ್ಟೋ ಜನ ಆ ರಾಮ ಸೀತೆ ಅವರೆಲ್ಲ ಇವಾಗಲೂ ಕೂಡ ಏರ್ಪೋರ್ಟ್ಗೆ ಹೋದರೆ ಎಷ್ಟೋ ಜನ ಆ ಕಡೆ ನಾರ್ತ್ ಇಂಡಿಯನ್ ಹೆಂಗಸರೆಲ್ಲ ಬಂದು ಅವ್ರಿಗೆ ಆರತಿ ಮಾಡೋದು, ಹಾರ ಹಾಕೋದು, ಹೂ ಹಾಕೋದು ಎಲ್ಲ ಮಾಡ್ತಾರಂತೆ. ಸೊ ಆ ಮಟ್ಟಿಗಿನ ಇಂಪ್ಯಾಕ್ಟ್ನ ಕ್ರಿಯೇಟ್ ಮಾಡಬೇಕು. ಅದನ್ನು ಗ್ರಾಫಿಕ್ಸ್ ಮಾಡಿ ಹೆಂಗೆಂಗೋ ಎಲ್ಲ ಅಸಹ್ಯವಾಗಿ ಮಾಡಿ ಆಮೇಲೆ ಜನರ ಸೆಂಟಿಮೆಂಟ್ ಹರ್ಟ್ ಆಗೋ ಹಂಗೆ ಮಾಡಬಾರ್ದು. ಸೊ ಆ ವಿಚಾರದಲ್ಲಿ ಟೆಕ್ನಾಲಜಿ ಬೂನ್ ಕೂಡ ಆಗಿದೆ, ಬೇನ್ ಕೂಡ ಆಗ್ಬಿಟ್ಟಿದೆ.
ಓಕೆ, ಅದ್ರ ಜೊತೆಗೇನೆ ಈಶ್ವರನ ಮಗಳ ಹೆಸರು ಮಾನಸ ಅಂತಲೇ ನೀವು ಹೇಳಿದ್ರಿ. ಸೊ ನಿಮ್ಮ ಒಂದು ನಿಜವಾದ ಹೆಸರು ಮಾನಸನೇ. ಬಟ್ ಈ ಮಾನಸನ ಹೆಸರನ್ನ ಜಾತಕನ ನೋಡಿ ಇಟ್ಟೇ ಇಲ್ಲವಂತೆ ನಿಜವಾಗ್ಲೂ ಕೂಡ. ಯಾಕೆಂತಂದರೆ ಜಾತಕ ಅನ್ನೋದನ್ನ ತುಂಬ ಜನ ನೋಡ್ತಾರೆ, ಯಾವ ಅಕ್ಷರದಿಂದ ಶುರುವಾಗಬೇಕು, ಮಗಳಿಗೆ ಅದಿಟ್ಟರೆ ಅದೃಷ್ಟ ಅನ್ನೋದು ಕೂಡ ಕೂಡಿ ಬರುತ್ತೆ ಅನ್ನೋ ಎಲ್ಲ ಕಲ್ಪನೆಗಳನ್ನ ಇಟ್ಕೊಂಡಿರ್ತಾರೆ. ಆದರೆ ಈ ಮಗಳಿಗೆ ಆ ಹೆಸರನ್ನ ಇಡಬೇಕಾದ್ರೆ ಅದು ಯಾವುದನ್ನು ನೋಡಿಲ್ಲ, ಅದೃಷ್ಟನೂ ಕೂಡ ನೋಡಿಲ್ಲ. ಬಟ್ ಅಚಾನಕ್ಕಾಗಿ ಇಟ್ಟಂಥ ಹೆಸರು ಮನೆಯವ್ರಿಗೆ ಎಷ್ಟು ಪ್ಲಸ್ ಆಯಿತು, ಅಥವಾ ಈ ಒಂದು ಹೆಸರು ಅಚಾನಕ್ಕಾಗಿ ಯಾಕೆ ಬಂತು?
ಇಲ್ಲ, ಆ್ಯಕ್ಚುಲಿ ನಾನು ಹುಟ್ಟಿದಾಗ ನಮ್ಮ ಫ್ಯಾಮಿಲಿಯಲ್ಲಿ, ಅಂದರೆ ಅಪ್ಪನ ಸೈಡ್ ಫ್ಯಾಮಿಲಿ ಕೂಡ, ಆಮೇಲೆ ಅಮ್ಮ ಸೈಡ್ ಫ್ಯಾಮಿಲಿ ಕೂಡ ನಾನೇ ಮೊದಲನೇ ಮಗು ಅಂತೆ. ಸೊ ಹಾಗಾಗಿ ನಮ್ಮ ಅಜ್ಜಿ ನನಗೆ ಆ ಟೈಮಲ್ಲಿ ಏನೋ ಹರಿಣಿ ಅಂತನೋ ಏನೋ ಹೆಸರಿಟ್ಬಿಟ್ಟಿದ್ರಂತೆ. ಅದು ನಮ್ಮ ಅಪ್ಪಂಗೆ ಇಷ್ಟ ಆಗಿರಲಿಲ್ಲ, ಅದು ಯಾಕೋ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಹೆಂಗಿದ್ರು ಕೂಡ ನಮ್ಮ ತಂದೆ ಹೆಸರು ಮನೋಹರ್, ಅಮ್ಮನ ಹೆಸರು ಮಮತಾ ಅಲ್ವಾ, ಎಮ್ಮಿಂದಾನೇ ಇಡೋಣ, ಸೊ ಮಾನಸ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟಿದ್ದಾರೆ. ಅದನ್ನು ಆಮೇಲೆ ನಾನು ಇಂಡಸ್ಟ್ರಿಗೆಲ್ಲ ಬಂದಮೇಲೆ ನನಗೆ ನನ್ನ ಅಪ್ಪ ತುಂಬ ಇಷ್ಟ, ಪ್ಲಸ್ ಅದು ಆಲ್ಸೋ ನನ್ನ ಹೆಸರು ಜೊತೆಗೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ, ಕೂಡ್ ಬಂದಿದೆ ಅಂತ ಹೇಳಿ ನಾನು ನನ್ನ ಫುಲ್ ಹೆಸರನ್ನ ಮಾನಸ ಮನೋಹರ್ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನೇ ಕಂಟಿನ್ಯೂ ಕೂಡ ಮಾಡ್ತೀನಿ ಮುಂದೆ ಕೂಡ. ಸೊ ಹಾಗಾಗಿ ಏನು ತುಂಬ ಜಾತಕ ಎಲ್ಲ ನೋಡಿದೆ, ಆ ಥರ ಎಲ್ಲ ನೋಡಿದೆ, ಹೆಸರು ಇಷ್ಟ ಆಯಿತು ಅಂತ ಹೇಳಿ ಇಟ್ಟಿರೋಂಥ ಹೆಸರು.